DAKSHINA KANNADA ಜಿಲ್ಲೆಯ ಹೆಸರು ಮರುನಾಮಕರಣಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಚರ್ಚೆಗಳು ನಡೀತಾ ಇದೆ. ಉಡುಪಿಗೆ ಉಡುಪಿ ಜಿಲ್ಲೆ ಅಂತ ಹೆಸರಿದೆ, ಕೊಡಗಿಗೆ ಕೊಡಗು ಜಿಲ್ಲೆ ಅನ್ನುವಂಥ ಹೆಸರಿದೆ. ಆದ್ರೆ ತುಳುನಾಡಿಗೆ ಯಾಕೆ ದಕ್ಷಿಣ ಕನ್ನಡ ಜಿಲ್ಲೆ ಅನ್ನುವಂಥ ಹೆಸರಿದೆ ಅನ್ನುವಂತಹ ಒಂದು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಪುತ್ತೂರಿನ ಜನತೆ ಈ ಬಗ್ಗೆ ಏನ್ ಹೇಳ್ತಾರೆ? ಒಂದು ವೇಳೆ ಹೆಸರು ಮರುನಾಮಕರಣ ಮಾಡೋದು ಅಂತ ಇದ್ರೆ ಪುತ್ತೂರಿಗರು ಯಾವ ಹೆಸರನ್ನ ಇಡ್ತಾರೆ? ಬನ್ನಿ ನೋಡ್ಕೊಂಡು ಬರೋಣ.
ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನ ತುಳುನಾಡು ಅನ್ನತಕ್ಕಂಥ ರೀತಿಯಲ್ಲಿ ಕರೆಯುವಂಥ ದಿವಸಗಳು ಅತ್ಯಂತ ಹತ್ತಿರವಾಗಲಿ.
ಮಂಗಳೂರು ಜಿಲ್ಲೆ ಅಂತ ಇಡ್ಬೋದು.
ಈ ಜಿಲ್ಲೆಯನ್ನು ಬದಲಾವಣೆ ಮಾಡುವ ಬದಲು ಅದಕ್ಕೆ ಜಿಲ್ಲೆಯಲ್ಲಿ ಬೇಕಾದಂಥ ಏನು ಕೊರತೆಗಳುಂಟು ಅದನ್ನು ನೀಗಿಸುವುದು ಉತ್ತಮ.
ನಿಮ್ಮ ಪ್ರಕಾರ ದಕ್ಷಿಣ ಕನ್ನಡ ಹೆಸರು ಚೇಂಜ್ ಆಗ್ಬೇಕಾ?
ಚೇಂಜ್ ಆಗಬೇಕು ಅಂತಿಲ್ಲ, ಅದೇ ಇದ್ರೂ ಸಹ ಒಳ್ಳೇದು.
ಮತ್ತು ಹೆಸರು ಬದಲಾವಣೆಯಿಂದ ಏನಾದರೂ ಪ್ರಯೋಜನ ಆಗ್ತದ?
ಮೊದಲಿಗೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಏನು ಅಭಿವೃದ್ಧಿ ಬೇಕು ಅದನ್ನು ಮೊದಲು.
ಜಿಲ್ಲೆ ಒಂದು ಹೆಸರು ಬದಲಾವಣೆ ಆಗಬೇಕು ಅನ್ನುವಂಥ ಒಂದು ಚರ್ಚೆಗಳು ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅನ್ನೋದು?
ಖಂಡಿತ ಈ ರೀತಿಯ ಚರ್ಚೆಗಳು ನಾನು ಕೂಡ ಮೊನ್ನೆ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನು ಬದಲಾವಣೆ ಮಾಡಬೇಕು, ನಮ್ಮೆಲ್ಲರ ಆಗ್ರಹ ಉಂಟು. ದಕ್ಷಿಣ ಕನ್ನಡ ಜಿಲ್ಲೆ ಪರಶುರಾಮ ಸೃಷ್ಟಿಯ ಪವಿತ್ರವಾಗಿರ್ತಕ್ಕಂಥ ಭೂಮಿ. ದೈವ, ದೇವರು, ನಂಬಿಕೆಗಳು, ವಿಚಾರಧಾರೆಗಳ ಆಧಾರದಲ್ಲಿ ಈ ಸಮಾಜದಲ್ಲಿ, ಈ ಜಿಲ್ಲೆಯಲ್ಲಿ ಬದುಕುವವರು ಎಲ್ಲರೂ ಕೂಡ ಇದ್ದೇವೆ. ತುಳುವನ್ನು ವಿಶೇಷವಾಗಿ ಗೌರವಿಸತಕ್ಕಂಥ, ತುಳು ಭಾಷೆ ಮಾತೃಭಾಷೆಯಾಗಿ ಸ್ವೀಕಾರ ಮಾಡಿಕೊಂಡು ಇವತ್ತು ತುಳುನಾಡು ಅನ್ನುವಂಥ ಹೆಸರನ್ನು ದಕ್ಷಿಣ ಕನ್ನಡಕ್ಕೆ ಇಡಬೇಕು ಅನ್ನತಕ್ಕಂಥ ಕೂಗು ಇವತ್ತು ಸಾರ್ವಜನಿಕ ವಲಯದಲ್ಲಿ ಕೇಳ್ತಾ ಇದೆ. ಅದಕ್ಕೋಸ್ಕರ ನಾನು ಮತ್ತೆ ಈ ಕ್ಷೇತ್ರದ ಸಂಸದರನ್ನು ಕೂಡ ಆಗ್ರಹ ಮಾಡುವಂಥದ್ದು, ನೀವು ಇದನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನು ತುಳುನಾಡು ಅನ್ನತಕ್ಕಂಥ ರೀತಿಯಲ್ಲಿ ಕರೆಯುವಂಥ ದಿವಸಗಳು ಅತ್ಯಂತ ಹತ್ತಿರವಾಗಲಿ ಮತ್ತು ತುಳು ಭಾಷೆಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನ ಸಿಗಲಿ ಅನ್ನತಕ್ಕಂಥ ಆಶಯ ನಮ್ಮದಿದೆ.
ಹೆಸರು ಬದಲಾವಣೆ ಆಗುದಂತಿದ್ರೆ ನಿಮ್ಮ ಪ್ರಕಾರ ಯಾವ ಹೆಸರು ಇಡ್ಬೋದು?
ಮಂಗಳೂರು ಜಿಲ್ಲೆ ಅಂತ ಇಡ್ಬೋದು.
ಮಂಗಳೂರು ಜಿಲ್ಲೆ ಇಡ್ಬೋದು.
ಹಾಂ, ಇಡ್ಬೋದು.
ದಕ್ಷಿಣ ಕನ್ನಡ ಜಿಲ್ಲೆಗೆ ಹೆಸರು ಬದಲಾವಣೆ ಆಗ್ಬೇಕು ಅನ್ನೋಂಥ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಉಂಟು. ಸೊ ನಿಮ್ಮ ಪ್ರಕಾರ ಏನ್ ಹೆಸರು ಇಡ್ಬೋದು ದಕ್ಷಿಣ ಕನ್ನಡ ಜಿಲ್ಲೆಯ ಬದಲು?
ಈಗ ಜಿಲ್ಲೆಯ ಹೆಸರು ಬದಲಾವಣೆಯ ಪ್ರಸ್ತಾಪ ಯಾಕೆ ಬಂತು? ಒಂದು, ಈ ಜಿಲ್ಲೆಯನ್ನು ಬದಲಾವಣೆ ಮಾಡುವ ಬದಲು ಅದಕ್ಕೆ ಜಿಲ್ಲೆಯಲ್ಲಿ ಬೇಕಾದಂಥ ಏನು ಕೊರತೆಗಳುಂಟು ಅದನ್ನು ನೀಗಿಸುವುದು ಉತ್ತಮ. ಮತ್ತು ಹೆಸರು ಬದಲಾವಣೆಯಿಂದ ಏನಾದರೂ ಪ್ರಯೋಜನ ಆಗ್ತದೋ? ಹೆಸರು ಬದಲಾವಣೆಯಿಂದ ಏನು ಪ್ರಯೋಜನ ಆಗುವುದಿಲ್ಲ. ಇಲ್ಲಿಯ ಜನರಿಗೆ ಮೂಲಭೂತ ಸೌಕರ್ಯವನ್ನು ಕಲ್ಪಿಸುವುದು, ಅವರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವುದು, ಮತ್ತು ಯಾರು ನಿರುದ್ಯೋಗಿಗಳಿದ್ದಾರೆ, ಎಷ್ಟೋ ಜನ ಅದರ ಅತ್ತ ಗಮನ ಕೊಡಬೇಕು.
ಆದ್ರೆ ಜನರೇ ಮುಂದೆ ಬಂದು ದಕ್ಷಿಣ ಕನ್ನಡ ಜಿಲ್ಲೆ ಹೆಸರು ಬದಲಾಗಬೇಕು ಅನ್ನುವಂತಹ ಒಂದು ಕೋರಿಕೆಯನ್ನ ಇಟ್ಟಿದ್ದಾರೆ. ಅದೇ ರೀತಿ ಸಂಸದರಾದಂತಹ ಬ್ರಿಜೇಶ್ ಚೌಟ ಅವರು ಕೂಡ ಇದರ ಕುರಿತಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಸೊ ಇದರ ಬಗ್ಗೆ
ಅದರ ಬಗ್ಗೆ ಏನು ಜನರು ಜಾಸ್ತಿಯಾಗಿ ಯಾವ ಹೆಸರನ್ನು ಹೇಳ್ತಾರೆ ಅದನ್ನು ಇಡಿ, ನಮಗೆ ಅದರಲ್ಲಿ ಅಬ್ಜೆಕ್ಷನ್ ಇಲ್ಲ.
ನಾವು ಇಲ್ಲಿಗೆ ತುಂಬ ಕೊಡುಗೆಯನ್ನು ಕೊಟ್ಟಂಥ ಏನಾದರೂ ಮಹನೀಯರಿದ್ದರೆ ಅಂಥವರ ಹೆಸರನ್ನೆಲ್ಲ ಇಡ್ಬೋದು ಅಷ್ಟೇ. ತುಂಬ ಕೊಡುಗೆ ಕೊಟ್ಟಿರಬೇಕು, ಏನು ಸಣ್ಣ ಸಣ್ಣ ಕೊಡುಗೆಯನ್ನು ಇಟ್ಟು ನನ್ನ ಹೆಸರು ಕೊಡಬೇಕಂತ ಎಲ್ಲ ಆಗುದಿಲ್ಲ, ಅದು ಹಾಗೆ ಸರಿಯಲ್ಲ. ಆಯ್ತು.
ನಿಮ್ಮ ಪ್ರಕಾರ ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವ ಹೆಸರನ್ನು ಇಡ್ಬೋದು?
ನಮ್ಮ ಪ್ರಕಾರ ದಕ್ಷಿಣ ಕನ್ನಡ ಜಿಲ್ಲೆಗೆ ಪುತ್ತೂರು ಜಿಲ್ಲೆ ಅಂತ ಮರುನಾಮಕರಣ ಮಾಡುವುದು ಸೂಕ್ತ.
ಯಾಕೋಸ್ಕರ?
ಯಾಕಂದರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಕೇಂದ್ರೀಕೃತವಾಗಿರುವುದು ಪುತ್ತೂರು ತಾಲೂಕು. ಈ ಪುತ್ತೂರು ತಾಲೂಕಿನಿಂದ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಕೇಂದ್ರೀಕೃತ ಮಾಡಿದರೆ ಎಲ್ಲದಕ್ಕೂ ಒಂದು ಮಧ್ಯ ಒಂದು ಸೂಕ್ತವಾದ ಪ್ರದೇಶವಾಗಿರುತ್ತದೆ. ಆದ ಕಾರಣ ಪುತ್ತೂರನ್ನು ಕೇಂದ್ರೀಕರಿಸಿಕೊಂಡು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಮರುನಾಮಕರಣ ಮಾಡಬೇಕಂತೇಳಿ ಹೇಳ್ತಾ ಇದ್ದೇವೆ. ಪುತ್ತೂರು ಅಂತ ಹೆಸರು ಹೇಳ್ಬೇಕು.
ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರು ಬದಲಾವಣೆಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಬದಲಾಗಬೇಕಾ? ಬದಲಾಗೋದು ಅಂತ ಇದ್ರೆ ಯಾವ ಹೆಸರನ್ನ ಇಡ್ಬೋದು? ಅಂದ್ರೆ ಉಡುಪಿಗೆ ಉಡುಪಿ ಜಿಲ್ಲೆ ಅಂತ ಉಂಟು, ಅದೇ ದಕ್ಷಿಣ ಕನ್ನಡಕ್ಕೆ ತುಳುನಾಡು ಆ ಥರ ಏನಾದರೂ ಹೇಳ್ಬೋದಲ್ಲ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಆಗ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಚರ್ಚೆ ಹೋದ್ರೆ ನಾವು ಏನು ಇದು ಮಾಡುದಿಲ್ಲ, ಅದು ಹೆಸರು ಇವತ್ತಲ್ಲ ನಾಳೆ ಬದಲಾವಣೆ ಮಾಡಬಹುದು. ಮೊದಲಿಗೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಏನು ಅಭಿವೃದ್ಧಿ ಬೇಕು ಅದನ್ನು ಮೊದಲು ಮಾಡಲಿ. ಸರಿಯಾದ ಒಂದು ಗೌರ್ಮೆಂಟ್ ಸ್ಕೂಲ್ ಇಲ್ಲ, ಕಾಲೇಜು ಮಕ್ಕಳು ಇಲ್ಲಿ ಕೋರ್ಟ್ ಅಂತ ಒಂದು ಉಂಟು, ಅದರಲ್ಲಿ ಇವತ್ತು ಕಲಿತಾ ಇದ್ದಾರೆ, ಅವರು ಶಿಕ್ಷಣ ಮಾಡ್ತಾ ಇದ್ದಾರೆ. ಅದಕ್ಕೆ ಸರಿಯಾದ ಮಾಸ್ಟರ್ನವರಿಲ್ಲ. ಈ ಮೊದಲು ವಿದ್ಯಾರ್ಥಿಗಳ ಮೇಲೆ ಬರಬೇಕಿದ್ರೆ ಅವರಿಗೆ ಒಂದು ಶಿಕ್ಷಕರು ಬೇಕು. ಅದನ್ನು ಯಾವ ಸರ್ಕಾರ ಗಮನ ತಗೊಳ್ಳೋದಿಲ್ಲ. ಮೊದಲಿದ್ದ ಸರ್ಕಾರವೂ ಇಲ್ಲ, ಈಗದ ಸರ್ಕಾರ ಗಮನ ತಗೊಳ್ಳೋದಿಲ್ಲ. ಎಷ್ಟೋ ಮಕ್ಕಳು ಈಗ ಒದ್ದೆ ಆಗ್ತಾ ಇದ್ದಾರೆ ಸ್ಕೂಲಲ್ಲಿ, ಅವರಿಗೇನಾದರೂ ಕಟ್ಟಡ ಸರಿಯಾಗಿಲ್ಲದೆ ಅದನ್ನು ಅವರು ಏನಾದರೂ ಹೇಳಿದರೆ ಅವರಿಗೆ ಕೇಸು ಅದು ಇದಂತ ಮಾಡ್ತಾರೆ ಅವರನ್ನು. ಯಾರಾದರೂ ಇದು ಮಾಡಿದರೆ ನಾವು ಈಗ ಪಬ್ಲಿಕ್ಕಾಗಿ ಹೇಳ್ಬೋದು ಅದನ್ನು, ಸಾರ್ವಜನಿಕ ಮಕ್ಕಳ ತೊಂದರೆ ಏನೆಲ್ಲ ಇದೆ ಅಂತ. ಮತ್ತು ಈ ರಸ್ತೆ ವ್ಯವಸ್ಥೆ, ಮೊದಲು ರಸ್ತೆ ಮಾಡೋ ಮೊದಲು ನೀರು ಹೋಗಲಿಕ್ಕೆ ಒಂದು ಇದು ಮಾಡಬೇಕು, ಹೊಂಡ ಫಸ್ಟಿಗೆ ಮಾಡಬೇಕು, ಚರಂಡಿ ವ್ಯವಸ್ಥೆ ಮೊದಲು ಮಾಡಬೇಕು, ಆಮೇಲೆ ರಸ್ತೆ ಮಾಡಬೇಕು. ಇದು ಆ ಥರ ಇಲ್ಲ, ಮೊದಲು ರಸ್ತೆ ಮಾಡ್ತಾರೆ, ಆಮೇಲೆ ಪೈಪ್ಲೈನ್ ಮಾಡ್ತಾರೆ, ಆಮೇಲೆ ರಸ್ತೆ ತೆಗೀತಾರೆ, ಇದು ಹೊಂಡ ಬೀಳ್ತದೆ. ಇದೆಲ್ಲ ನಮ್ಮ ಸರ್ಕಾರ ಪರಿಸ್ಥಿತಿ, ನಮ್ಮ ಇಲ್ಲಿಯ ರಾಜ್ಯದ್ದು ದಕ್ಷಿಣ ಕನ್ನಡದ್ದು. ಹೊರಗಿನವರು ಎಲ್ಲ ಹೊರಗೆ ಹೋಗಿ ಬರ್ತಾರೆ, ಟೂರೆಲ್ಲ ಬೇರೆ ವಿದೇಶಕ್ಕೆಲ್ಲ ಹೋಗಿ ಬರ್ತಾರೆ. ಅಲ್ಲಿ ನೋಡಿ ಇಲ್ಲಿ ಅವರೆಲ್ಲ ಮಂಗಗಲ್ಲ ಅಂತೇಳಿ ಅವರು ಸುಮ್ಮನೆ ಅಲ್ಲಿ ಕೂತ್ಕೊಳ್ತಾರೆ, ಆರಿಸಿ ಬಂದವರು. ಇದು ಪ್ರತಿಯೊಬ್ಬರದು ಕೆಲಸ ಇದೆ. ಅವರು
ಅಂದ್ರೆ ನಿಮ್ಮ ಪ್ರಕಾರ ಈಗ ದಕ್ಷಿಣ ಕನ್ನಡ ಜಿಲ್ಲೆ ಹೆಸರು ಬದಲಾವಣೆ ಚರ್ಚೆಯ ಕುರಿತಾಗಿ, ಅಂದ್ರೆ ಅದು ಬಿಟ್ಟು ನಾವು ಅಭಿವೃದ್ಧಿ ಕಡೆಗೆ ಕೊಡುವ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೀವಿ.
ಮೊದಲು ಮಾಡಲಿ ಏನ ಈಗಿನ ಈ ಪೀಳಿಗೆಗೆ ಏನೆಲ್ಲ ಬೇಕು ಮೊದಲು ಉತ್ತಮವಾದ ಆಹಾರದ ಅವಸ್ಥೆ. ಈಗಾಗ ಹೃದಯಾಘಾತ, ಮೊದಲು ಹೇಳ್ತಾರೆ ಕೋವಿಡ್ ಇಂಜೆಕ್ಷನ್ ಕೊಟ್ಟ ಮೇಲೆ ಹೃದಯಾಘಾತ ಅಂತ, ಕೆಲವರು ಹೇಳ್ತಾರೆ ಮೊಬೈಲ್ ನೋಡಿ ಹೃದಯಾಘಾತ. ಇದೆಲ್ಲ ತಪ್ಪು ಅಭಿಪ್ರಾಯ. ಮೊದಲು ಎಂತ ಅಂದರೆ ಆಹಾರ, ನಮಗೆ ತಿನ್ನುವ ಆಹಾರ ಸರಿಯಾಗಿಲ್ಲ.
ಎಲ್ಲ ವಿಷಭರಿತವಾದ ಆಹಾರ, ಎಲ್ಲ ಕಲರ್ ಕಲರ್ ಹಾಕಿ ರುಚಿಗೆ ನಾಲಿಗೆ ರುಚಿ ಸಿಗುವವರು ಹಾಕಿ ಎಲ್ಲ ಇದೆಲ್ಲ ಮಾಡೋದು. ಅದನ್ನು ಮೊದಲು ಅದರ ಬುಡಕ್ಕೆ ಹೋಗಿ ಅದನ್ನೆಲ್ಲ ಕಿತ್ತಾಕಲಿ ಇವರು. ಆಮೇಲೆ ಸ್ವಚ್ಛ ಆಹಾರ ಕೊಡಲಿ. ಈಗ ಬೆಳವಣಿಗೆ ಎಲ್ಲ ನಂತರ ಆಗ್ತದೆ, ಎಲ್ಲ ತನ್ನಿಂದಾನೇ ಬರ್ತಾರೆ ಅವರು. ಇದು 20-30 ವರ್ಷ ಆಗುವ ಹೃದಯ ಬಡಿತ ಇದು ಮಾಡಿ ಅವರು ಸತ್ತರೆ ಯಾರು ಮುಂದೆ ಬರುವವರಿದ್ದಾರೆ? ಇದೇ ನನ್ನ ಎಲ್ಲ ಪ್ರಶ್ನೆ ಇಷ್ಟೇ. ಸರಿ ಸರಿ.
ಒಂದು ವೇಳೆ ಹೆಸರು ಬದಲಾವಣೆ ಮಾಡುದಿಂದಿದ್ರೆ ನಿಮ್ಮ ಪ್ರಕಾರ ಯಾವ ಹೆಸರನ್ನು ಇಡ್ಬೋದು ಹೇಳಿ?
ನೋಡಿ, ಅದಕ್ಕೆಲ್ಲ ಒಳ್ಳೆ ತಜ್ಞರಿದ್ದಾರಲ್ಲ, ಅವರನ್ನೆಲ್ಲ ಕುರಿತು ಅವರ ಹತ್ರ ಹೇಳಿದರೆ ಒಳ್ಳೆಯದು. ನಾವೆಲ್ಲ ಒಳ್ಳೆ
ನಿಮ್ಮ ಪ್ರಕಾರ ಒಂದು ಇರ್ತದಲ್ವಾ, ಅಂದ್ರೆ ಈ ತರ ಇಟ್ರೆ ಒಳ್ಳೇದು ಅಂತ ಜಸ್ಟ್ ಒಂದು ಹೇಳಿ.
ಅಂದರೆ ನಮ್ಮ ತುಳುನಾಡು ಅಂತ ಇದೆ, ಅದನ್ನೇ ಒಂದು ಮೇಲೆ ತಂದರೆ ಒಳ್ಳೆಯದು. ಸರಿ, ಆಯ್ತು.
ಸರಿ, thank you sir. Kannada ಜಿಲ್ಲೆ ಹೆಸರು ಚೇಂಜ್ ಆಗ್ಬೇಕು ಅನ್ನೋಂತಹ ಚರ್ಚೆಗಳು ಈಗ ನಡೀತಾ ಇದೆ, ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಅದೇ ಚರ್ಚೆಗಳು ನಡೀತಾ ಇದೆ. ನಿಮ್ಮ ಪ್ರಕಾರ ದಕ್ಷಿಣ ಕನ್ನಡ ಹೆಸರು ಚೇಂಜ್ ಆಗ್ಬೇಕಾ?
ಚೇಂಜ್ ಆಗಬೇಕು ಅಂತಿಲ್ಲ, ಅದೇ ಇದ್ರೂ ಸಹ ಒಳ್ಳೇದು. ಯಾಕೆಂದರೆ ಇಷ್ಟು ದಿನ ಅದೇನೇ ಇಟ್ಟುಕೊಂಡು ಎಲ್ಲ ಎಂಥರ ಕಾರ್ಯಕ್ರಮ ಎಲ್ಲ ಆದರೆ, ಪ್ರೋಗ್ರಾಮ್ ಎಂತೆಲ್ಲ ಆದ್ರೆಲ್ಲ ಅದನ್ನೇ ನೇಮ್ ಇರುವುದು.
ಹೌದು, ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳ್ತಾರೆ.
ಮತ್ತು ಎಂಥ ಪ್ರೋಗ್ರಾಮ್ ಇದ್ದರೂ ದಕ್ಷಿಣ ಕನ್ನಡ ಫಸ್ಟಲ್ಲಿ ಇರ್ತದೆ. ಮತ್ತು
ನಿಮ್ಮ ಪ್ರಕಾರ ಒಂದು ವೇಳೆ ಹೆಸರು ಚೇಂಜ್ ಮಾಡುದು ಅಂತಿದ್ರೆ ಯಾವ ಹೆಸರು ಇಡ್ಬೋದು, ಯಾವ ಹೆಸರು ಸೂಕ್ತ?
ಹೆಸರು ಎಂತಂತ ಹೇಳುದು, ದಕ್ಷಿಣ ಕನ್ನಡನೇ ಸಾಕಾಗ್ತದೆ, ಬೇರೆ ಸಾಕಾಗ್ತದೆ, ಅದು ಬೆಸ್ಟ್.
ಬೇರೆ ಹೆಸರು ಬೇಡ, ತುಳುನಾಡು ಆ ಥರ ಏನಾದ್ರು ಬೇಡ, ಬೇಡ, ದಕ್ಷಿಣ ಕನ್ನಡ ಸಾಕು.
ತುಳುನಾಡು ಬೇಡ, ಸಾಕು ದಕ್ಷಿಣ ಕನ್ನಡ ಸಾಕಾಗ್ತದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.